ಗುರು ಶಿವ. ಸೋದಿಡು ನಿನ್ನ ಭಾವ ಸುರವಿಗೆ ಮಾಡೋ ಗುರು ಶಿವ. ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ಹಗಲಿರಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಬೀಗೆ ಮಾಡೋ ಗುರು ಶಿವ, ಸೋತಿಡು ನಿನ್ನ ಭಾವ ದುರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ನಿನಗಾಗಿ ಇಟ್ಟೇನು ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟೆನು ಈ ನನ್ನ ಜೀವ, ನಿನಗಾಗಿ
ಇಟ್ಟೆನು ಈ ನನ್ನ ಜೀವ,
ಹಗಲಿರಳು ನುಡಿಯು ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮೊದಲಿಗೆ
ಮಾಡೋ ಗುರು ಶಿವ, ಸೋತೆಡು ನಿನ್ನ ಭಾವ
ಮೊದಲಿಗೆ
ಮಾಡೋ ಗುರು ಶಿವ.
ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸುಕಿನ ಜಾವ. ಬ್ರಹ್ಮಿ ಮುಹೂರ್ತ ಗುರು ಸೇವಕನುವ ಹೇಳುವುದು ಕಲಿರಿ ನಸುಕಿನ ಜಾವ. ಸಂಸಾರ ಎಂಬುದು ಕೆಟ್ಟು ಸೆಳುವ ಸಂಸಾರ ಎಂಬುದು
ಬಾಳ್ ಕೆಟ್ಟ ಸಳುವ.
ಎಂತೆಂತವರಿಗೆ ತರಸದು ಅಳುವ, ತರಸದು ಅಳುವ, ತರಸದು ಅಳುವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ
ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯು
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಮೊದಲಿಗೆ ಮಾಡೋ ಗುರು ಶಿವ, ಗೊತ್ತಿಡು ನಿನ್ನ ಭಾವ. ಸುರವಿಗೆ ಮಾಡೋ ಗುರು
ಶಿವ.
ಅಜ್ಞಾನಿ ಕಂದ ನನಗೇನಿಲ್ಲ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ. ಅಜ್ಞಾನಿ ಕಂದ ನನಗೇನಿಲ್ಲ ಅರುವ, ಮಾಯದೊಳಗ ಬಿದ್ದು ಹಾರ್ಯಾದು ಮರುವ. ಜೋಡಸಿ ನಿತ್ತನ ನಿನ್ನ ಮುಂದ ಕರುವ, ಜೋಡಸಿ ನಿತ್ತನ
ನಿನ್ನ ಮುಂದೆ ಕರುವ.
ಸಂಗಿಗೆ ಕೊಡಬ್ಯಾಡೋ ಎಂದೆಂದು ಗರವ, ಎಂದೆಂದು ಗರವ, ಎಂದೆಂದು ಗರವ. ಮೊದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ. ಸೊರವಿಗೆ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯುವೆ
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ.
ಮಾಡೋ
ಗುರು ಶಿವ,
ಸೋತಿಡು ನಿನ್ನ ಭಾವ.
ಸುರವಿಗೆ ಮಾಡೋ ಗುರು ಶಿವ.
ಕೊನೆ ಜನ್ಮ ಇದು ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವುದಾವ. ಕೊನೆ ಜನ್ಮ ಇದು.
ಶ್ರೇಷ್ಠ ಮಾನವ, ದಶ ಇಂದ್ರಿಗಳು ಮಾಡ್ತಾವುದಾವ. ಮನಸ್ಸ ಎಂಬುದು ಹಾಕಿ ಮಂಗ್ಯಾನ ಮಲುವ, ಮನಸ್ಸ ಎಂಬುದು ಹಾಕಿ
ಮಂಗ್ಯಾನ ಮಲುವ.
ಮಾಡಿಟ್ಟವ ಹತ್ತ 18 ಕುಲವ, 18 ಕುಲವ, 18 ಕುಲವ. ಮೊದಲಿಗೆ ಮಾಡೋ ಗುರು ಶಿವ, ಸೊದ್ದಿಡು ನಿನ್ನ ಭಾವ. ಸುರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ.
ಹಗಲಿರುಳು ನುಡಿಯುವೆ.
ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ನಲಿಗೆ ಮಾಡೋ ಗುರು ಶಿವ, ಸದ ನಿನ್ನ ಭಾವ.
ಸೋತಿಡು ನಿನ್ನ
ಸುರವಿಗೆ ಮಾಡೋ ಗುರು ಶಿವ.
ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಕಲ್ಯಾಣ ಪಟ್ಟಣದಾಗ ಜಗಜ್ಯೋತಿ ಬಸವ, ಶರಣರ ಮ್ಯಾಲೊಂದು ಬಾಳಿತ್ತು ಜೀವ. ಅಂಗೈದೊಳಗ ಲಿಂಗ ತೋರಸಿ ನಿಜವ, ಅಂಗೈದೊಳ
ತೋರಸಿ ನಿಜವ.
ಸತ್ಯದಲ್ಲೇ ದುಡ್ಕೊಂಡ್ರು ತಪ್ಪೋಯ್ತೋ ಸಾವ, ತಪ್ಪೋಯ್ತೋ ಸಾವ, ತಪ್ಪೋಯ್ತೋ ಸಾವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಚೊರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನು ಈ ನನ್ನ ಜೀವ, ನಿನಗಾಗಿ ಇಟ್ಟನು ಈ ನನ್ನ ಜೀವ. ಹಗಲಿರುಳು ಗುರುವಿನ ಓಂ ನಮ ಶಿವ, ಓಂ ನಮ ಶಿವ, ಓಂ ನಮ ಶಿವ. ಲೀಗೆ ಮಾಡೋ ಗುರು ಶಿವ, ಸೋದಡು ನಿನ್ನ ಭಾವ. ಸುರವಿಗೆ ಮಾಡೋ
ಗುರು ಸೇವಾ.
ಕಾಶಿ ಪಟ್ಟಣದಾಗ ರಾಮದಾಸ ಗುರುವ, ಬಡವ ಸಂಗಾರ ಅವಂಗ ಮಾಡಿ ಕೊಟ್ಟು ಕೆರುವ. ಕಾಶಿ ಪಟ್ಟಣದಾಗ ರಾಮದಾಸ ಗುರುವ, ಬಡವ ಸಂಗಾರ ಅವಂಗ ಮಾಡಿ ಕೊಟ್ಟು ಕೆರುವ. ಮೆಟ್ಟಿನ ಮ್ಯಾಲವ ಇಟ್ಟನು ಜೀವ, ಮೆಟ್ಟಿನ ಮ್ಯಾಲ
ಇಟ್ಟಾನು ಜೀವ.
ಸಮಗಾರ ಹರಳಯಾದೋ ಅವಂದಂತ ದೈವ, ಅವಂದಂತ ದೈವ, ಅವಂದಂತ ದೈವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ. ಸುರವಿಗ ಮಾಡೋ ಗುರು ಶಿವ.
ನಿನಗಾಗಿ ಇಟ್ಟನ ಈ ನನ್ನ ಜೀವ, ನಿನಗಾಗಿ ಇಟ್ಟನ ಈ ನನ್ನ ಜೀವ, ಹಗಲಿರುಳು ಮಾಡುವೆ ಗುರುನಾಮ ಸೇವ, ಗುರುನಾಮ ಸೇವ, ಗುರುನಾಮ ಸೇವ. ನಿನಗೀಗೆ ಮಾಡೋ ಗುರು ಸೇವ, ನನ್ನ ಭಾವ ಸುರವಿಗೆ ಮಾಡೋ
ಗುರು ಸೇವಾ.
ಸುಕ್ಷೇತ್ರ ಲಮನಟ್ಟಿ ಹೈಮ ಜಗಾವ ಗಾನ ಮನಾರ್ಯ ಮಜ ತುಕಾರಾಮ ನಾವ. ಸುಕ್ಷೇತ್ರ ಲಮನಟ್ಟಿ ಹೈಮ ಜಗಾವ ಓವಿ ಮನಾರ್ಯ ಮಜ ತುಕಾರಾಮ ನಾವ. ಮದುಗೊಂಡ ಮಹಾರಾಜ ಜಾಲಾರ ದೇವ, ಮದುಗೊಂಡ
ಮಾರ ದೇವ.
ಅಮಸಿದ್ದ ಕವಿ ಕೇಲೆ ಒಂದೂನೆ ದೇವ, ಒಂದೂನೆ ದೇವ, ಒಂದೂನೆ ದೇವ. ಅತಲಿಗೆ ಮಾಡೋ ಗುರು ಶಿವ, ಸೋದಿಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.
ಇಟ್ಟನ ಈ ನನ್ನ ಜೀವ, ನಿನಗಾಗಿ ಇಟ್ಟನ ಈ ನನ್ನ ಜೀವ, ಹಗಲಿರುಳು ನುಡಿಯುವೆ ಓಂ ನಮ ಸೇವ, ಓಂ ನಮ ಸೇವ, ಓಂ ನಮ ಸೇವ. ಮೊದಲಿಗೆ ಮಾಡೋ ಗುರು ಶಿವ, ಸೋದಡು ನಿನ್ನ ಭಾವ, ಸುರವಿಗೆ ಮಾಡೋ ಗುರು ಶಿವ.